ನಮಸ್ತೆ. ಸೊ ಇವತ್ತು ನಾವು ವರ್ಗ ಸಮೀಕರಣಗಳ ಪಾಠದಾಗಿಂದ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನು ನೋಡೋಣ. ವರ್ಗ ಸಮೀಕರಣದಾಗ ಮೂಲಗಳನ್ನು ಕಂಡುಹಿಡೀರಿ ಅಂತ ಹೇಳಿರ್ತಾರೆ. ಒಂದು ಅಪವರ್ತನ ವಿಧಾನದಿಂದ ಮೂಲಗಳನ್ನು ಕಂಡುಹಿಡೀರಿ, ವರ್ಗಗೊಳಿಸೋದ್ರ ಮೂಲಕ ವಿಧಾನದಿಂದ ಮೂಲಗಳನ್ನು ಕಂಡುಹಿಡೀರಿ, ಒಂದು ಸೂತ್ರ ಉಪಯೋಗಿಸಿ ಏನು ಮಾಡಬೇಕು ಮೂಲಗಳನ್ನು ಕಂಡುಹಿಡಿ ಅಂತ ಹೇಳ್ತಾರೆ. ನಾ ಇದ್ರ ಬಗ್ಗೆ ಒಂದು ಎರಡು ವಿಡಿಯೋಗಳು ಮಾಡಿರ್ತೀನಿ. ಸೊ ಈ ವಿಡಿಯೋದಲ್ಲಿ ಈ ಮೂರು ವಿಧಾನಗಳ ಬಗ್ಗೆ ಏನು ಮಾಡ್ತಾ ಒಂದೊಂದೊಂದೊಂದು ಏನು ಮಾಡೋಣ, ಪ್ರಶ್ನೆಗಳನ್ನು ಬಿಡಿಸ್ಕೊಂತ ಹೋಗೋಣ. ಸೊ ಮೊದಲನೇದು ಅಪವರ್ತನ ವಿಧಾನದಿಂದ ವರ್ಗ ಮೂ- ವರ್ಗ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇರ್ತದೆ, ಹೌದಾ? ಸೊ ಒಂದನೇದು ಯಾವ್ದು ಬಿಡಿಸೋಣ್ರಿ ನಾವು? ಅಪವರ್ತನ ವಿಧಾನದಿಂದ. ಅಪವರ್ತನ ವಿಧಾನ ಬಳಸ್ಕೊಂಡು ಏನು ಮಾಡೋಣ, ವರ್ಗ ಸಮೀಕರಣದ ಮೂಲಗಳನ್ನು ಮಾಡೋಣ, ಕಂಡುಹಿಡಿಯೋಣ. ವರ್ಗ ಸಮೀಕರಣದ ಸಾಮಾನ್ಯ ರೂಪ ಪ್ರತಿಯೊಬ್ಬರು ನೆನಪಿಟ್ಕೋಬೇಕು. ವರ್ಗ ಸಮೀಕರಣದ ಸಾಮಾನ್ಯ ರೂಪ A X square plus B X plus C. ಇಲ್ಲಿ ಎಕ್ಸ್ ಸ್ಕ್ವೇರ್ ಎಕ್ಸ್ ಮತ್ತು ಎಕ್ಸ್ ನೋ ಎಕ್ಸ್ ರೆಸ್ಟು ಜೀರೋ ಇರ್ತೈತಿ ಇಲ್ಲಿ ಯಾವತ್ತು. ಎಕ್ಸ್ ರೆಸ್ಟು ಜೀರೋ ಇಸ್ಕೊಂಡು ಬೆಲೆ ಎಷ್ಟು ಯಾವತ್ತು ಒಂದು ಇರ್ತದೆ, ಅದನ್ನು ಬರೆಯೋದಿಲ್ಲ. ಆ ಎಕ್ಸ್ ಸ್ಕ್ವೇರ್ ಎಕ್ಸ್ ಮತ್ತು ಎಕ್ಸ್ ಏನಪ್ಪ ಅಂತಂದ್ರೆ ಇವು ಇವು ನಮ್ಮ ಆ, ಚರಾಕ್ಷರಗಳಾಗಿದ್ದರೆ ಇವು ಎ ಬಿ ಸಿ ಇವೇನಪ್ಪ ಅಂತಂದ್ರೆ ನಮ್ಮದು ಈ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎ, ಎಕ್ಸ್ನ ಸಹಗುಣಕ ಬಿ, ಎಕ್ಸ್ ರೆಸ್ಟು ಜೀರೋ ಇಲ್ಲಿ ಇರ್ತದೆ ಅದು ಒಂದು ಅಂತೇಳಿ, ಅದರ ಸಹಗುಣಕ ಎಷ್ಟು ಸಿ ಅಂತ ಆಗಿರ್ತದೆ. ಸೊ ಈ ರೂಪಕ್ಕೆ ಏನು ಕರಿತೀವಿ ನಾವು? ವರ್ಗ ಸಮೀಕರಣದ ಸಾಮಾನ್ಯ ರೂಪ ಅಂತ ಕರಿತೀವಿ. ಸೊ ಈಗ ಮೊದಲನೇ ಮೆಥಡ್ ನಾವು ಅಪವರ್ತನ ವಿಧಾನದಿಂದ ಏನು ಮಾಡೋಣ, ಆ ವರ್ಗ ಸಮೀಕರಣ ಕೊಟ್ಟಿರುವಂಥ ಲೆಕ್ಕದ ಏನು ಮಾಡೋಣ, ಮೂಲಗಳನ್ನ ಕಂಡುಹಿಡಿಯೋಣ. ಸೊ ಒಂದು ಉದಾಹರಣೆ ತೆಗೆದುಕೊಂಡ್ರಿ, ಎರಡು ಮಾಸಿಗೆ ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಸೊ ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ಹತ್ತು is equal to zero ಆದರೆ ಈ ವರ್ಗ ಸಮೀಕರಣದ ಮೂಲಗಳನ್ನ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಈ ಲೆಕ್ಕ ಯಾವ ರೀತಿ ಬಿಡಿಸ್ಬೇಕು? ಇಲ್ಲಿ ನೋಡ್ರಿ, ಇದ್ರ ಸಹಗುಣಕಂತೂ ಯಾವುದೂ ಇಲ್ಲ. ಸೊ ಯಾವತ್ತು ಏನಿಲ್ಲ ಅಂತಂದ್ರೆ ಯಾವತ್ತು ಒಂದ್ ಇರ್ತದೆ, ಒಂದು ಇಂಟು ಹತ್ತು ಎಷ್ಟು ಹತ್ತಾಗಿರ್ತದೆ, ಹೌದಾ? ಸೊ ಇಲ್ಲಿ ಮಾಡ್ಬೇಕು ನಾವು ಈ ಬೆಲೆಯನ್ನ ತೆಗೆದುಕೊಳ್ಬೇಕು. ಅಂದ್ರೆ ಎ ಸಿ ಬೆಲೆ ತೆಗಿಬೇಕು. ಎ ಅಂದ್ರೆ ಇದು, ಇದು ಒಂದು, ಸಿ ಅಂದ್ರೆ ಇದು ಜಾಗದಾಗ, ಈ ಸಿ ಜಾಗದಾಗ ಇದೈತಿ. ಇದೆಷ್ಟೈತ್ರಿ ಬೆಲೆ ಎಷ್ಟೈತಿ? ಮೈನಸ್ ಹತ್ತು. ಒಂದು ಗುಣಾಕಾರ ಮೈನಸ್ ಹತ್ತು ಮೈನಸ್ ಹತ್ತಾಗಿರ್ತೈತಿ. ಆಮೇಲೆ ಏನ್ ಮಾಡ್ಬೇಕು ನಾವು, ಇಲ್ಲಿರುವಂತಹ ಎಕ್ಸ್ನ ಸಹಗುಣಕವನ್ನು ತೆಗೆದುಕೊಳ್ಬೇಕು. ಎಕ್ಸ್ನ ಸಹಗುಣಕ ಏನ್ ಮಾಡ್ಬೇಕು, ತೆಗೆದುಕೊಳ್ಬೇಕು. ಆ ಸಹಗುಣಕ ಎಷ್ಟೈತಿ? ಮೈನಸ್ ಮೂರು ಐತಿ. ಸೊ ನಾವು ಇಂಥ ಅಂಕಿಗಳನ್ನ ಕಂಡುಹಿಡಿಬೇಕಲ್ಲ, ಗುಣಾಕಾರ ಮಾಡ್ರ ಮೈನಸ್ ಹತ್ತು ಬರ್ಬೇಕು, ಕೂಡ್ಸಿರ ಕಳೆದ್ರ ಮೈನಸ್ ಮೂರು ಬರ್ಬೇಕು.
ಅಂಥ ಅಂಕೆಗಳು ಏನು ಮಾಡ್ಬೇಕು ಕಂಡುಹಿಡಿಬೇಕು ನಾವು. ಸೊ ಮೈನಸ್ ಹತ್ತು, ಇಲ್ಲಿ ಚಿಹ್ನೆ ಬಿಡ್ರಿ, ಬರೀ ಹತ್ತು ಅಟ್ಟ ನಡ್ಕೋರಿ. ಹತ್ತು ಐತಿ, ಹತ್ತು ಯಾವ ಮಗಿಗೈತಿ? ಎರಡರ ಮಗಿಗೈತಿ. ಎರಡು ಗುಣಾಕಾರ ಐದು is equal to ಹತ್ತು, ಹೌದಾ? ಸೊ ಎಂಥ ಹತ್ತು ಬೇಕಾಗೈತಿ? ಮೈನಸ್ ಬೇಕಾಗೈತಿ. ಮೈನಸ್ ಬೇಕಾದ್ರೆ ನಮ್ಮಿಲ್ಲಿ ಗುಣಾಕಾರದಾಗ ಯಾವ್ದಾರು ಒಂದು ಚಿಹ್ನೆ ಮೈನಸ್ ಬೇಕಾ? ಯಾಕಂದ್ರೆ ಪ್ಲಸ್ ಇಂಟು ಮೈನಸ್ ಏನಿರ್ತೈತಿ, ಪ್ಲಸ್ ಇಂಟು ಮೈನಸ್ ಏನಿರ್ತೈತಿ, ಮೈನಸ್ ಇರ್ತೈತಿ. ಅಥವಾ ಮೈನಸ್ ಇಂಟು ಪ್ಲಸ್ ಏನಿರ್ತೈತಿ, ಮೈನಸ್ ಇರ್ತೈತಿ. ಉತ್ತರ ಮೈನಸ್ ಹತ್ತು ಬೇಕಾಗಿದ್ರೆ ನಮ್ಮ ಎರಡು ಅಂಕಿದಾಗ ಒಂದು ಅಂಕಿ ಏನೈತ್ರಿ, ಮೈನಸ್ ಐತಿ. ಹಾಗಾದ್ರೆ ಯಾವ ಅಂಕಿನ ಇಲ್ಲಿ ಮೈನಸ್ ತಗೋಬೇಕು? ಯಾಕಂತಂದ್ರೆ ನಾವು ಬಿಡ್ ಅದನ್ನ ಕೂಡ್ಸತ್ರ ಕಳೆದ್ರೆ ಮೈನಸ್ ಮೂರು ಕೂಡ ಬರ್ಬೇಕಲ್ಲ ನಮಗಿಲ್ಲಿ. ಇವು ಎರಡು ಅಂಕಿ ತೆಗೆದುಕೊಂಡಂದ್ರೆ ನೋಡ್ರಿ, ಮೈನಸ್ ಎರಡ ಪ್ಲಸ್ ಐದು ತಗೊಂಡಂದ್ರೆ ಉತ್ತರ ಎಷ್ಟು ಬರ್ತೈತಿ? ಪ್ಲಸ್ ಮೂರು ಬರ್ತೈತಿ, ಹೌದಾ? ಸೊ ಇದೇನಾಕೈತಿ ನಮ್ದು ತಪ್ಪಾಕೈತಿ. ಇದ ಅಂಕಿ ತೆಗೆದುಕೊಂಡು ಪ್ಲಸ್ ಎರಡು ಮೈನಸ್ ಐದು ತಗೊಂಡ್ರೆ ಎಷ್ಟು ಬರ್ತೈತಿ ಉತ್ತರ? ಇದ್ರ ಮೈನಸ್ ಮೂರು ಬರ್ತೈತಿ. ಹಾಗಾದ್ರೆ ನಮಗೇನಾಯ್ತು? ಎರಡು ಅಂಕಿಗಳು ಸಿಕ್ಕು. ಹಾಗಾದ್ರೆ ಇದ್ರ ಚಿಹ್ನೆ ಯಾವ್ದು ಆಕೈತಿ? ಮೈನಸ್ ಆಕೈತಿ. ಇದ್ರ ಚಿಹ್ನೆ ಹಾಕೋದಾಕೈತಿ, ಪ್ಲಸ್ ಆಕೈತಿ. ಈಗ ನೋಡ್ರಿ, so plus into minus minus ಎರಡು ಐದ್ಲೆ ಹತ್ತು ಆಯ್ತು ರೀ. ಪ್ಲಸ್ ಎರಡು ಮೈನಸ್ ಐದು ಇಜ್ಕೊಟ್ಟು ಎಷ್ಟಾಯ್ತು? ಮೈನಸ್ ಮೂರು ಆಯ್ತು. ಹಾಗಾದ್ರೆ ಆ ಎರಡು ಅಂಕಿಗಳು ಯಾವ್ರಿ? ಒಂದು ಪ್ಲಸ್ ಎರಡು, ಇನ್ನೊಂದು ಯಾವುದು? ಮೈನಸ್ ಐದು. ಗುಣಾಕಾರ ಮಾಡ್ರೆ ಮೈನಸ್ ಹತ್ತು ಬರೈತಿ, ಕೂಡಿಸಿರ ಕಳೆದ್ರೆ ಮೈನಸ್ ಮೂರ ಬರೈತಿ. ಹಾಗಾಗಿ ಆ ಎರಡು ಅಂಕಿಗಳು ಏನು ಮಾಡೋದು ನಾವಿಲ್ಲಿ ಅಪವರ್ತನ ವಿಧಾನ ಅಂದ್ರೆ ಒಡ್ಕೊಳ್ಬೇಕು ಇದನ್ನು. ಯಾವ ರೀತಿ ಬರುತ್ತೆ ನೋಡ್ರಿ, ಇದು ಎಕ್ಸ್ ಸ್ಕ್ವೇರ್ನ ಎಕ್ಸ್ ಸ್ಕ್ವೇರ್ ರೀತಿಯಾಗಿ ಬರೆದು ಬಿಡೋದು. ಈ ಮೈನಸ್ ಮೂರು ಎಕ್ಸ್ ಜಾಗದಾಗ ಯಾವ್ದು ಬರಿಬೇಕು ನಾವು? ಪ್ಲಸ್ ಎರಡು ಮೈನಸ್ ಐದು ಮಾಡೋಕು ಬರಿಬೇಕು. ಅದು ಬಿಡಿಸಿದಾಗ ಮೈನಸ್ ಮೂರು ಬರ್ತೈತ್ರಿ. ಸೊ ಎಕ್ಸ್ ಸಗುಣ ತಗೊಂಡು ಪ್ಲಸ್ ಎರಡು ಎಕ್ಸ್ ಮೈನಸ್ ಐದು ಎಕ್ಸ್. ಸೊ ಇದಕ್ಕಿದ್ದಂಗೆ ಇದನ್ನ ಹೊಡೆದು ನಾವು ಇದನ್ನ ಹೊಡೆದು ಈ ರೂಪದಾಗ ಬರೋದು ನಾವು ಪ್ಲಸ್ ಎರಡು ಎಕ್ಸ್ ಮೈನಸ್ ಐದು ಎಕ್ಸ್ ಅಟ್ರಿ ಮೈನಸ್ ಮೂರು ಎಕ್ಸ್. ಸೊ ಉಳಿತೇನಿದು ಮೈನಸ್ ಹತ್ತು is equal to ಸೊನ್ನೆ. ಸೊ ಈಗೇನು ಮಾಡ್ಬೇಕು ನಾವು? ಬಿಡಿಸ್ಕೊಂತ ಹೋಗ್ಬೇಕು. ಅಪವರ್ತನ ಅಂತಂದ್ರೆ ಅಪವರ್ತನ ಅಂದ್ರೆ ಗುಂಪು ಮಾಡೋಕಿಲ್ಲ, ಇನ್ನೊಂದು ಗುಂಪು ಮಾಡ್ದ, ಇದೊಂದು ಗುಂಪು ಮಾಡ್ದ. ಈ ಗುಂಪದಾಗ ಸಾಮಾನ್ಯ ಪದ ಯಾವ್ದ್ರಿ? ಎಕ್ಸ್. ಉಳಿತೇನಲ್ಲಿ ಎಕ್ಸ್ ಸ್ಕ್ವೇರ್ದ ಎಕ್ಸ್ ಹೊರಗೆ ಬಂದೈತಿ, ಉಳಿತೇನಲ್ಲಿ ಎಕ್ಸ್ ಉಳಿತು. ಇದು ಪ್ಲಸ್ ಟೂ ಎಕ್ಸ್ದ ಎಕ್ಸ್ ಹೊರಗೆ ಬಂದೈತಿ, ಏನು ಉಳಿತಿಲ್ಲಿ? ಎರಡು ಉಳಿತು, ಹೌದಾ? ಸೊ ಇದ್ರಾಗ ಸಾಮಾನ್ಯ ಯಾವ್ದ್ರಿ? ಮೈನಸ್ ಹತ್ತಂದ್ರೆ ಮೈನಸ್ ಐದು ಗುಣಾಕಾರ ಎರಡು ಐತಿಲ್ಲ ಇಲ್ಲಿ. ಸೊ ಇಲ್ಲೊಂದು ಮೈನಸ್ ಐದು ಐತ್ರಲ್ರಿ. ಸೊ ಮೈನಸ್ ಐದು ಏನು ಮಾಡ್ದ? ಕಾಮನ್ ತೆಗೋದು. ಸೊ ಮೈನಸ್ ಐದು ಹೊರಗೆ ಬಂದ್ರೆ ಏನು ಉಳಿತು ಇಲ್ಲಿ? ಎಕ್ಸ್ ಉಳಿತು. ಇಲ್ಲಿ ಒಳಗೆ ಮೈನಸ್ ಐತಿ ಅಂದ್ರೆ ಯಾವ ಒಳಗೆ ಯಾವ ಚಿಹ್ನೆ ಬರ್ಬೇಕು ಹೇಳ್ರಿ? ಪ್ಲಸ್ ಅವರ್ ಆಗ್ಬೇಕು. ಯಾಕಂದ್ರೆ ಮೈನಸ್ ಇಂಟು ಪ್ಲಸ್ ಮೈನಸ್, ಹೌದಾ? ಐದು ಎರಡ್ಲೆ ಹತ್ತು, ಐದು ಎರಡ್ಲೆ ಹತ್ತು ಅಂದ್ರೆ ಮೈನಸ್ ಹತ್ತರದಾಗಿಂದ ಮೈನಸ್ ಮೈನಸ್ ಐದು ಹೊರಗೆ ಬಂದ್ರೆ ಪ್ಲಸ್ ಎರಡು ಉಳಿತದ್ರಾಗ. ಸೊ ಈಜ್ಕೊಲ್ ಟು ಸೊನ್ನೆ.
ಸೊ ಇನ್ನು ಎಲ್ಲ ಥರಾಗ ಕಾಮನ್ ಯಾವ್ದೈತಿ ಹೇಳ್ರಿ? X plus two x plus two, ಹೌದಾ? ಸೊ ಅದನ್ನೇನು ಮಾಡ್ರಿ, ಹೊರಗೆ ತೆಗೆದು ಬಿಡ್ರಿ. ಉಳಿತೇನ ಎಕ್ಸ್ ಮೈನಸ್ ಫೈವ್, ಹೌದಾ, is equal to zero. So ಈ ಏನಾಯ್ತು ನಮ್ದು ಎರಡು ಪದಗಳು ಬಂದಿಲ್ಲಿ, ಇವು ಎದಕ್ಕೆ ಸಮ ಐತಿ? ಸೊನ್ನೆಗೆ ಸಮ ಐತಿ. ಸೊ ಪ್ರತಿಯೊಂದನ್ನು ಸೊನ್ನೆಗೆ ಏನು ಮಾಡೋಣ? ಹೋಲಿಸೋಣ. ಸೊ ಆದ್ದರಿಂದ x plus two is equal to zero. So x minus ಐದು five is equal to zero. ಹಾಗಾದ್ರೆ ಆದ್ದರಿಂದ x is equal to plus two ಆ ಕಡೆ ಹೋದ್ರೆ ಏನಾಕತ್ರಿ? ಮೈನಸ್ ಟು ಆಕತಿ. ಸೊ ಮೈನಸ್ ಫೈವ್ ಆ ಕಡೆ ಆಕತಿ, ಪ್ಲಸ್ ಫೈವ್ ಆಗ್ತೈತಿ. ಆದ್ದರಿಂದ ಏನಾಯ್ತು, ಈ ವರ್ಗ ಸಮೀಕರಣದ ಮೂಲಗಳು ಬಂದು ಮೈನಸ್ ಎರಡು ಮತ್ತು ಪ್ಲಸ್ ಐದು ಬತ್ತಿಲ್ಲ. ಇದಾಯ್ತು ನಮ್ದು ಅಪವರ್ತನ ವಿಧಾನದಿಂದ ಬಿಡಿಸೋ ರೀತಿ ಆಯ್ತು. ಸೊ ಈಗ ಯಾವ್ದು ಬಿಡಿಸೋಣ್ರಿ ನಾವು? ವರ್ಗಗೊಳಿಸೋದ್ರ ಮೂಲಕ ಏನು ಮಾಡೋಣ ನಾವು? ಒಂದು ಪೂರ್ಣ ವರ್ಗಗೊಳಿಸುವ ವಿಧಾನದಿಂದ ಮೂಲಗಳೇನು ಮಾಡೋಣ ಕಂಡೋಣ. ಪೂರ್ಣ ವರ್ಗ, ಹೌದಾ? ಪೂರ್ಣ ಈ ರೀತಿ ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. ಪೂರ್ಣ ವರ್ಗಗೊಳಿಸುವ ಮೂಲಕ ವಿಧಾನದಿಂದ ಏನು ಮಾಡೋಣ, ಆ ಮೂಲಗಳನ್ನ ಏನು ಮಾಡೋಣ, ಕಂಡು ಹಿಡಿಯೋಣ. ಸೊ ಒಂದು ಉದಾಹರಣೆ ತೆಗೆದುಕೊಳ್ತೀನಿ. ಈಗ ಎರಡನೇ ರೀತಿ ಯಾವ್ದ್ರಿ? ಪೂರ್ಣ ವರ್ಗಗೊಳಿಸೋದ್ರ ಮೂಲಕ ಏನು ಮಾಡೋಣ ನಾವು? ಆ ಮೂಲಗಳನ್ನು ಕಂಡು ಹಿಡ್ಕೊಂತ ಹೋಗೋಣ. ಸೊ ಈಗ ಒಂದು ಉದಾಹರಣೆ ತೆಗೆದುಕೊಳ್ಳೋಣ. ಎರಡು ಎಕ್ಸ್ ಸ್ಕ್ವೇರ್ ತೆಗೆದುಕೊಳ್ಳೋಣ, ಮೈನಸ್ ಏಳು ಎಕ್ಸ್ ತಗೋಣ, ಪ್ಲಸ್ ಮೂರು is equal to zero. ಇನ್ನು ಪುಸ್ತಕ ಒಳಗಿನೂ ಅದಾವೆ. ಸೊ ಇದನ್ನ ಯಾವ ರೀತಿ ಬಿಡಿಸ್ಬೇಕು? ಪುಸ್ತಕನಲ್ಲಿ ಬಿಡಿಸಿದಾರ, ಸ್ವಲ್ಪ ಟಫ್ ಆಗ್ತತಿ. ನಾನೊಂದು ಈಸಿ ಮೆಥಡ್ ಹೇಳ್ತೇನೆ ನಿಮ್ಗೆ. ಹಾಂ, ಸೊ ಯಾವ ರೀತಿ ಬಿಡಿಸ್ಬೇಕು ಅನ್ನೋದು ನೋಡ್ರಿ. ವರ್ಗ ಪೂರ್ಣ ಪೂರ್ಣ ವರ್ಗಗೊಳಿಸೋದ್ರ ಮೂಲಕ. ಸೊ ಏನು ಸಮೀಕರಣ ಕೊಟ್ಟರೆ ತಕೋರಿ, ಅಕಸ್ಮಾತ್ ಎಕ್ಸ್ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಯಾವ್ದಾರ ಇದ್ದಿದ್ರೆ ಇದ್ದಿದ್ರೆ ಏನು ಮಾಡ್ಬೇಕು? ಅದನ್ನ ಈ ಪ್ರತಿಯೊಂದು ಏನು ಮಾಡ್ಬೇಕು, ಆ ಅಂಕಿ ಏನು ಮಾಡ್ಬೇಕು, ಬಾಗ್ಸ್ಕೊಂಡ್ಬಿಡ್ಬೇಕಾ. ಒಂದನೇ ಸ್ಟೆಪ್. ಸೊ ಬಾಗ್ಸ್ಕೊಂಡ್ಬಿಡೋಣ. ಯಾವ ರೀತಿ ಆಕೈತಿ ನೋಡ್ರಿ. ಟೂ ಎಕ್ಸ್ ಸ್ಕ್ವೇರ್ನ ಎರಡರಿಂದ ಭಾಗಿಸಿದ್ರೆ ಏನು ಉಳಿದೈತಿ? ಎಕ್ಸ್ ಸ್ಕ್ವೇರ್ ಅಷ್ಟೇ ಉಳಿದೈತಿ, ಹೌದಾ? ಟೂ ಎಕ್ಸ್ ಸ್ಕ್ವೇರ್ನ ಎರಡರಿಂದ ಭಾಗಿಸಿದ್ರೆ ಆಕೈತಿ ಎರಡು ಒಂದ್ಲೆ ಎರಡು ಒಂದ್ಲೆ ಎಕ್ಸ್ ಸ್ಕ್ವೇರ್ ಅಷ್ಟೇ ಉಳಿತು. ಸೊ ಮತ್ತೆ ಇದಕ್ಕೆ ಏನು ಮಾಡ್ಬೇಕು? ಎರಡರಿಂದ ಭಾಗಿಸ್ಬೇಕಂದ್ರೆ ಮೈನಸ್ ಏಳು ಭಾಗಿಲೆ ಎರಡು, ಹೌದಾ? ಎಕ್ಸ್ ಇದಕ್ಕೂ ಎರಡಲೇ ಭಾಗಿಸ್ಬೇಕು, ಮೂರು ಭಾಗಿಲೆ ಎರಡು is equal to ಸೊನ್ನೆ ಬರೆದು ಬಿಡು. ನೆಕ್ಸ್ಟ್ ಚರಾಕ್ಷರಗಳು ಇರ್ತದ ಒಂದು ಕಡೆ ಬರೋದ, ಆ ಬರೀ ಸಂಖ್ಯೆ ಇದ್ದದ್ದು ಮಾತ್ರ ಆ ಕಡೆ ಬರೋದು. ಸಂಖ್ಯೆ ಇದ್ದಿದ್ದು ಯಾವ್ದು ರೀ? ಮೂರು ಭಾಗಿಲೆ ಎರಡು, ಅದನ್ನ ಆ ಕಡೆ ತೊಗೊಂಡ್ಬಿಡೋಣ. ಉಳ್ಕಿ ಉಳಿತೇನೆ ಇಲ್ಲಿ x square minus seven by two x equal to ಇದು ಆ ಕಡೆ ಹೋದ್ರೆ ಏನಾಕೈತಿ? ಮೈನಸ್ ಆಕೈತಿ, ತ್ರೀ ಬೈ ಟು. ಸೊ ಈಗೇನು ಮಾಡೋಣ ನಾವು? ಈ ಸಮೀಕರಣ ಏನು ಮಾಡೋಣ, ಒಂದಂತ ತಿಳಿದುಕೊಳ್ಳೋಣ. ಸೊ ಈಗೇನು ಮಾಡೋದು? ಮೂರನೇ ಪದವನ್ನು ಕಂಡುಹಿಡಿಯೋದು. ಯಾವ ಪದ ರೀ? ಮೂರನೇ ಪದ. ಮೂರನೇ ಪದ ಹತ್ರ ಏನು ಮಾಡ್ಬೇಕು? ಒಂದು ಸೂತ್ರ ನೆನಪಿಟ್ಕೋಬೇಕು. ಅದೇನಪ್ಪ ಅಂದ್ರೆ ಒನ್ ಬೈ ಟು ಎಕ್ಸ್ನ ಸಹಗುಣಕ ಸಹಗುಣಕ bracket square. One by two ಎಕ್ಸ್ನ ಸಹಗುಣಕ bracket square. One by two ಎಕ್ಸ್ನ ಸಹಗುಣಕ ಐತ್ರಿ, ಎಕ್ಸ್ನ ಸಹಗುಣಕ ಏನ ಸೆವೆನ್ ಬೈ ಟು, ಹೌದಾ? ಸೊ ಇದು ಮೈನಸ್ ಸೆವೆನ್ ಬೈ ಟು, ಸಹಗುಣಕ ಐತಿ ಮೈನಸ್ ಸೆವೆನ್ ಬೈ ಟು. ಅದ್ರದ್ದು ಏನು ಮಾಡ್ಬೇಕು ನಾವು? ಬ್ರಕೆಟ್ ಸ್ಕ್ವೇರ್ ಅಂತ ತೆಗೆದುಕೊಳ್ಳೋದು. ಬಿಡಿಸ್ಕೊಂತ ಹೋಗೋಣ. ಒಂದು ಏಳು ಏಳು plus into minus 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 ಏಳು, ಎರಡು ಎರಡಲೇ ನಾಲ್ಕು, bracket square is equal to minus ಏಳು ಸ್ಕ್ವೇರ್ ಬೆಲೆ ಏನ್ರಿ? ನಲ್ವತ್ತೊಂಬತ್ತ, ನಾಲ್ಕು ಸ್ಕ್ವೇರ್ ಬೆಲೆ ಎಷ್ಟ? ಹದಿನಾರು. ಸೊ ಇದೇನು ನಮ್ಮ ಸಂಖ್ಯೆ ಸಿಕ್ಕಿತ್ಲ, ಇದನ್ನ ಪೂರ್ಣ ವರ್ಗ ಮಾಡಿದೀವಿ. ಸೊ ಈ ಸಂಖ್ಯೆ ಏನು ಮಾಡ್ಬೇಕು? ಈ ಸಮೀಕರಣ ಒಂದರಲ್ಲಿ ಎರಡೂ ಕಡೆ ಏನು ಮಾಡ್ಬೇಕು? ಅದನ್ನ ನಾವು ಕೂಡಿಸ್ಬೇಕು. ಎರಡು ಕಡೆ ಏನು ಮಾಡ್ಬೇಕ್ರಿ? ಕೂಡಿಸ್ಬೇಕು. ಎರಡು ಕಡೆಗೆ ಏನು ಮಾಡೋಣ? ಆದೇಶಿಸಿದಾಗ. ಸೊ ನಾನು ನೆಕ್ಸ್ಟ್ ಪೇಜ್ನಲ್ಲಿ ಬಿಡಿಸಿರ್ತೇನೆ ನೋಡ್ರಿ. ಎಕ್ಸ್ ಸ್ಕ್ವೇರ್ ನಮ್ದು ಮೊದಲನೇ ಸಮೀಕರಣ ಇತ್ತು, ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಬಾಗಿಲೆ ಎರಡು ಎಕ್ಸ್ ಇತ್ತು. ಸೊ ಎರಡು ಕಡೆ ಏನು ಮಾಡ್ಬೇಕು? ನಲವತ್ತೊಂಬತ್ತು ಬಾಗಿಲೆ ಹದಿನಾರು ಏನು ಮಾಡ್ಬೇಕು? ಕೂಡಿಸ್ಬೇಕು. ನಲವತ್ತೊಂಬತ್ತು ಬಾಗಿಲೆ ಹದಿನಾರು ಆಯ್ತು. ಈಚ ಕಡೆನೂ ಕೂಡಿಸ್ಬೇಕು ರೀ. ಏನೈತಿ ಇಲ್ಲಿ? ಮೈನಸ್ ಮೂರು ಬಾಗಿಲೆ ಎರಡು ಇತ್ತು. ಸೊ ಅದ್ರಾಗ ಏನು ಮಾಡ್ಬೇಕು? ನಲವತ್ತೊಂಬತ್ತು ಬಾಗಿಲೆ ಹದಿನಾರು ಏನು ಮಾಡ್ಬೇಕು? ಕೂಡಿಸ್ಬೇಕು. ಇದು ನಾವು ಮೂರನೇ ಪದವನ್ನು ಕಂಡುಹಿಡಿದು, ಹೌದಾ? ಪೂರ್ಣ ವರ್ಗದ್ದು. ಸೊ ಈಗ ಏನು ಮಾಡ್ಬೇಕು? ಇದನ್ನು ಬಿಡಿಸ್ಕೊಂತ ಹೋಗ್ಬೇಕು. ಸೊ ಇದು ಯಾವ ರೂಪದಾಗ ಸಿಕ್ತು ನಮಗೀಗ? A square minus two A B plus B square ರೂಪದಾಗ ಸಿಕ್ಕೈತಿ. ಸೊ ಆದ್ದರಿಂದ ಇದು A minus B whole square ರೂಪದಾಗ ಬರೆಯೋದು. ಈಸಿ ಬರೆಯೋದು ರೀ. ನೋಡ್ರಿ, ಎಕ್ಸ್ ಐತ್ರಿ, ಮೈನಸ್ ಸೆವೆನ್ ಬೈ ಟು ಐತಿ, ಅದನ್ನ ಬರೆಯೋದು. X minus seven by two bracket square ಬರೋದು ಬಿಟ್ರೆ ಆಯಿತು. ಇದು ನೆನಪಿಟ್ಕೋರಿ ನಾವು ಸ್ಟೆಪ್ ಇಷ್ಟೇ ಇದು, ಹೌದಾ? ಸೊ ಈ ಕಡೆ ಉಳಿತ್ರಿ minus three by two plus forty nine by sixteen, ಹೌದಾ? ಸೊ ಈಗೇನು ಮಾಡೋಣ ನಾವು? ಇಲ್ಲಿ ಬಿಡಿಸ್ಕೊಂತ ಹೋಗೋಣ. ಇದರ ಲಸ ಎಷ್ಟು ಬರ್ತೈತೆ ನೋಡ್ರಿ ಈಗ. ಎರಡು ಮತ್ತು ಹದಿನಾರು ಲಸ ಎಷ್ಟು ರೀ? ಹದಿನಾರು ಇರ್ತೈತಿ. ಎರಡು ಒಂದು ಎರಡು, ಎರಡು ಎಂಟ್ಲೆ ಹದಿನಾರು, ಮತ್ತೆ ಎಂಟ್ಲೆ ಬಗ್ಸೋಣ, ಹೌದಾ? ಇದು ಒಂದು ಎಂಟು ಒಂದ್ಲೆ ಎಂಟು. ಸೊ ಎರಡು ಎಂಟ್ಲೆ ಎಷ್ಟು ರೀ? ಹದಿನಾರು. ಲಸ ಎಷ್ಟು ಇದ್ರದ? ಹದಿನಾರು. ಸೊ ಎರಡು ಎಷ್ಟಲೆ ಹದಿನಾರು? ಎರಡು ಎಂಟ್ಲೆ ಹದಿನಾರು. ಹದಿನಾರು ಎಷ್ಟಲೆ ಹದಿನಾರು? ಹದಿನಾರು ಒಂದ್ಲೆ ಹದಿನಾರು. ಸೊ ಇದು ಬಿಡಿಸೋಣ ಈಗ. ಮೈನಸ್ ಮೂರು ಎಂಟ್ಲೆ ಇಪ್ಪತ್ನಾಲ್ಕು ಪ್ಲಸ್ ನಲ್ವತ್ತೊಂಬತ್ತು ಒಂದ್ಲೆ ನಲ್ವತ್ತೊಂಬತ್ತು. So is equal to minus ಇಪ್ಪತ್ನಾಲ್ಕದಾಗ ನಲ್ವತ್ತೊಂಬತ್ತು ಕಳೆದ್ರೆ ಎಷ್ಟು ರೀ? ಇಪ್ಪತ್ತ ಐದು. ದೊಡ್ಡ ಅಂಕಿ ಚಿಹ್ನೆ ಯಾವ್ದೈತಿ? ಪ್ಲಸ್ ಐತಿ, ಪ್ಲಸ್ ಉಳಿದೈತಿ. ಬಾಗಿಲು ಎಷ್ಟು ರೀ? ಹದಿನಾರು. ಸೊ ಇದನ್ನ ಹಿಂಗೆ ಬರ್ಕೋದು ಬರ್ಬೇಕು ನಾ ಇಲ್ಲಿ. ಸೊ ಎಕ್ಸ್ ಮೈನಸ್ ಏಳು ಬಾಗಿಲು ಎರಡು ಬ್ರಕೆಟ್ ಸ್ಕ್ವೇರ್. ನೋಡ್ರಿ, ಇದು ಒಂದು ವರ್ಗ ಸಂಖ್ಯೆ ಅದ ನೋಡ್ರಿ, ಇದು ಕೂಡ ಒಂದು ವರ್ಗ ಸಂಖ್ಯೆ ಐತಿ. ಆದ್ದರಿಂದ ಏನು ಮಾಡೋಣಪ್ಪ ಅಂತಂದ್ರೆ ಎರಡೂ ಕಡೆಗೆ ಏನು ಮಾಡೋಣ ನಾವ? ಇಲ್ಲಿ ವರ್ಗ ಮೂಲವನ್ನು ತೆಗೆದುಕೊಂಡಾಗ ಎರಡೂ ಕಡೆಗೆ ವರ್ಗ ಏನು ಮಾಡೋಣ? ಮೂಲ ತೆಗೆದುಕೊಂಡು ವರ್ಗ ಮೂಲ ತೆಗೆದು ತೆಗೆದುಕೊಂಡಾಗ ಸೊ ಎರಡು ಕಡೆ ಏನು ಮಾಡೋಣ ನಾವು? ವರ್ಗಮೂಲ ತೆಗೆದುಕೊಂತಂದ್ರೆ ವರ್ಗಮೂಲ ತೆಗೆದುಕೊಂಡ್ರೂ ಸ್ಕ್ವೇರ್ ಅಂಕತಿ ಹೋಗೈತಿ ಅದ್ರಾಗ, ಹೌದಾ? X minus one by two ಅಷ್ಟೇ ಉಳಿದೈತಿ ಇಲ್ಲಿ ವರ್ಗಮೂಲ ತೆಗೆದುಕೊಂಡಂದ್ರೆ. ಅಂದ್ರೆ ಇದು ವರ್ಗ ಹಾಕಿ ಮೂಲ ಹಾಕಿ ತಿಳ್ಕೊರಿ ನಾವು, ಹೌದಾ? ಈ ವರ್ಗಮೂಲ ಸ್ಕ್ವೇರ್ ಏನಾಕೈತೆ? ಕ್ಯಾನ್ಸಲ್ ಆಗಿ ಇಷ್ಟೇ ಉಳಿತೈತಿ. ಸೊ ಇಲ್ಲಿ ವರ್ಗಮೂಲ ಹಾಕಿದ್ರೆ ವರ್ಗಮೂಲ ಇಪ್ಪತ್ತೈದು ಭಾಗಿಲೆ ಹದಿನಾರು, ಹೌದಾ? ಸೊ ಏನು ಉಳಿತು? ವರ್ಗಮೂಲ ಇಪ್ಪತ್ತೈದು ಎಷ್ಟು ರೀ? ಅದು ಐದು ರೀ. ವರ್ಗಮೂಲ ಹದಿನಾರು ಎಷ್ಟು? ಅದು ನಾಲ್ಕು, ಹೌದಾ? ಸೊ ಈ ಕಡೆ ಉಳ್ದೈತಿ x minus seven by two ಉಳ್ದೈತಿ. So ಈಗೇನು ಮಾಡೋಣ ನಾವು? ಇದು ಪ್ಲಸ್ ಆರ್ ಮೈನಸ್ ಉತ್ತರದಾಗಿರ್ತಾವೆ. ಯಾಕಂದ್ರೆ ಇಪ್ಪತ್ತೈದರ ವರ್ಗಮೂಲ ಪ್ಲಸ್ ಐದು ಇರ್ತೈತಿ, ಮೈನಸ್ ಐದು ಇರ್ತೈತಿ. ಹದಿನಾರು ವರ್ಗಮೂಲ ಇರ್ತೈತಿ ರೀ, ಪ್ಲಸ್ ನಾಲ್ಕು ಇರ್ತೈತಿ, ಮೈನಸ್ ನಾಲ್ಕು ಕೂಡ ಇರ್ತೈತಿ. ಸೊ ಈಗೇನು ಮಾಡೋಣ ನಾವೆಲ್ಲ? ಒಮ್ಮೆ ಪ್ಲಸ್ ತೊಗೊಂಡು ಬಿಡಿಸೋಣ, ಒಮ್ಮೆ ಏನು ಮಾಡೋಣ? ಮೈನಸ್ ತೊಗೊಂಡ ಬಿಡಿಸೋಣ. ಸೊ ಹಾಗಾದರೆ ಏನು ಐತ್ರಿ? X minus seven by two is equal to plus ಐದು ಭಾಗಿಲೆ ನಾಲ್ಕು, ಇದು ಒಂದ. ಇನ್ನೊಂದು ರೀ, x minus seven by two ಅಂದ್ರೆ ಪ್ಲಸ್ಗೊಮ್ಮೆ ಹೋಲಿಸ್ಕೊನು, ಮೈನಸ್ಗೊಮ್ಮೆ ಹೋಲಿಸ್ಕೊನು, is equal to minus ಐದು ಭಾಗಿಲೆ ನಾಲ್ಕು, ಫೈವ್ ಬೈ ಫೋರ್ ಇರ್ತೈ. ಸೊ ಈಗೇನು ಮಾಡೋಣ? ಸಪ್ರೇಟ್ ಸಪ್ರೇಟ್ ಆಗಿ ಮಾಡೋಣ, ಬಿಡಿಸ್ಕೊಂತ ಹೋಗಿಬಿಡೋಣ. ಹ್ಞೂ ಸಾರಿ, ಸ್ವಲ್ಪ ಟೈಮ್ ಆಯಿತು. ಸೊ ಇಲ್ಲಿ ಒಂದು ಸ್ಮಾಲ್ ಮಿಸ್ಟೇಕ್ ಇತ್ತು. ಸೊ ಇದನ್ನು ಬರಿಬೇಕಲ್ಲ ನಾವು, ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ದ. ಸೊ ಇದನ್ನು ಮಾಡೋಕ್ಕೂ ಸೆವೆನ್ ಬೈ ಫೋರ್ ಅಂತ ತೆಗೆದುಕೊಳ್ಳೋದು. ಯಾಕಂದ್ರೆ ಇದ್ರ ವರ್ಗಮೂಲ ಎಷ್ಟೈತಿ? ನಾಲ್ಕೈತಿ. ಇದು ವರ್ಗಮೂಲ ಎಷ್ಟೈತಿ? ಏಳು ಐತಿ. ಓಕೆ, ಸೊ ಇದು ಸೆವೆನ್ ಬೈ ಫೋರ್ ಇರ್ತೈತಿ. Okay, seven by four. So ಈಗ ಏನು ಮಾಡೋಣ? ಸಪ್ರೇಟ್ ಸಪ್ರೇಟ್ ಬಿಡಿಸ್ಕೊಂತ ಹೋಗೋಣ. So x minus seven by four ಮಾಡೋಣ, ಆ ಕಡೆ ಕಳ್ಸೋಣ. ಆ ಕಡೆ ಹೋದ್ರೆ ಏನಾಕತಿ? ಪ್ಲಸ್ ಆಕತಿ. ಇಲ್ಲಿ ಆಲ್ರೆಡಿ ಐತಿ ಫೈವ್ ಬೈ ಫೋರ್ ಐತಿ, plus seven by four. Okay, so x is equal to ಛೇದಗಳು ಒಂದೇ ಇದ್ದಾಗ ಏನು ಮಾಡ್ಬೇಕು? ಅಂಶಗಳನ್ನ ಕೂಡಿಸ್ಬಿಡ್ಬೇಕು. ಸೊ ಏಳದಾಗ ಐದು ಕೂಡಿಸಿರಷ್ಟ್ರಿ ಹನ್ನೆರಡು, ಹನ್ನೆರಡು ಬಾಗಿಲೆ ನಾಲ್ಕು ಆಯ್ತದು. ಇನ್ನು ನೆಕ್ಸ್ಟ್ ಅದೇ ರೀತಿಯಾಗಿ ಸೊ ಈ ಕಡೆ ಕೂಡ ಏನು ಮಾಡೋಣ? ಬಿಡಿಸೋಣ. ಮೈನಸ್ ಇದ್ದ ಆ ಕಡೆ ಹೋದ್ರೆ ಏನಾಕತ್ರಿ? ಪ್ಲಸ್ ಆಕತಿ. ಇಲ್ಲಿ ಆಲ್ರೆಡಿ ಏನೈತ್ರಿ? ಮೈನಸ್ ಫೈವ್ ಬೈ ಫೋರ್ ಐತಿ. So plus seven by four ಆಕತಿ. ಸೊ ಛೇದ ಒಂದೇ ಇದ್ದಾಗ ಅಂಶ ಏನು ಮಾಡ್ಬೇಕು? ಕೂಡಿಸೋದು ಅಥವಾ ಕಡಿಮೆ ಮಾಡ್ಬೇಕು. ಸೊ ಏಳದಾಗ ಐದು ಕಳೆದ್ರೆ ಎಷ್ಟು ನಮ್ದು ಇಲ್ಲಿ ಬರುವಂಥದ್ದು? ಎರಡು. ಎರಡು ಬಾಗಿಲೆ ಅದು ನಾಲ್ಕು. ಸೊ ಕಟ್ತಾ ಹೊಡೆದು ಕಟ್ತಾ ಹೊಡೆದು ಬಿಡೋದ್ರಿ. ಸೊ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು. ಆದ್ದರಿಂದ ಎಕ್ಸ್ ಈಕ್ವಲ್ ಎಷ್ಟು ಬತ್ರಿ? ಮೂರು ಬತ್ತು. ಸೊ ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು. ಸೊ ಎಕ್ಸ್ ಈಕ್ವಲ್ ಎಷ್ಟು ಬತ್ತು ನಮ್ದಿಲ್ಲಿ? ಒಂದು ಬಾಗಿಲೆ ಎರಡು ಬತ್ರಿ. ಓಕೆ, ಸೊ ಇದೇನಾಯ್ತು ನಮ್ದು ಪೂರ್ಣ ವರ್ಗಗೊಳಿಸೋದ್ರ ಮೂಲಕ ಏನು ಮಾಡ್ತು ನಮ್ದು ವಿಧಾನದಿಂದ ಮೂಲಗಳನ್ನು ಕಂಡುಹಿಡಿಯುವಂಥದ ಇಲ್ಲಿ ವಿಧಾನ ಇಲ್ಲಿ ಮುಕ್ತಾಯವಾಯಿತು. ಸೊ ಇನ್ನೊಂದು ಕೊನೆಯ ವಿಧಾನ ಉಳಿದೈತಿ. ಆ ಕೊನೆಯ ವಿಧಾನ ಯಾವಪ್ಪ ಅಂತಂದ್ರೆ ನಮ್ದು ಸೂತ್ರದ ಸಹಾಯದಿಂದ ಏನು ಮಾಡೋಣ ನಾವು ವರ್ಗ ಸಮೀಕರಣಗಳ ಮೂಲಗಳನ್ನ ಏನು ಮಾಡೋಣ ಕಂಡುಹಿಡ್ಕೊಂತ ಹೋಗೋಣಂತೆ. ಓಕೆ, ನಾವೇನು ಮಾಡೋಣ ಈಗ ಒಂದು ಉದಾಹರಣೆ ಏನು ಮಾಡೋಣ ತೆಗೆದುಕೊಂತ ಹೋಗ್ರಿ. ಸೊ ಅದನ್ನ ಇನ್ನೊಂದು ಪೇಜ್ನಲ್ಲಿ ಬಿಡಿಸ್ತೀನಿ. ಇನ್ನು ಮೂರನೇ ವಿಧಾನ ಯಾವ್ದಪ್ಪ ಅಂತಂದ್ರೆ ಸೂತ್ರದ ಸಹಾಯದಿಂದ ಏನು ಮಾಡೋಣ ನಾವು ವರ್ಗ ಸಮೀಕರಣದ ಮೂಲಗಳನ್ನ ಬಿಡಿಸೋಣ. ಆ ಸೂತ್ರ ಯಾವ್ದಪ್ಪ ಅಂತಂದ್ರೆ ಬರ್ಕೊಂಬಿಡೋಣ. X is equal to minus b plus or minus root of b square minus four a c divided by two a. ಇದನ್ನು ಪಡ್ಕೋಬೇಕು. ನಮ್ದು ಸಾಮಾನ್ಯ ರೂಪ ಗೊತ್ತೈತಿ, a x square plus b x plus c ಅಂತೇಳಿ. ಎ ಅಂದ್ರೆ ಇದ್ರಾಗಿಂದ ಎ ಅಂದ್ರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ, ಬಿ ಅಂದ್ರೆ ಎಕ್ಸ್ನ ಸಹಗುಣಕ, ಸಿ ಅನ್ನೋದು ಕಾನ್ಸ್ಟಂಟ್ ಬೆಲೆ. ಸೊ ಒಂದು ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ತೆಗೆದುಕೊಂಡು ಯಾವ್ದಪ್ಪ ಒಂದು ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಪ್ಲಸ್ ಮೂರು is equal to zero ಅಂತ ತೆಗೆದುಕೊಳ್ಳೋಣ ನಾವು. ಓಕೆ, ಸೊ ಅಂಥದ್ದು ನಾವು ಏನು ಮಾಡೋಣ ಒಂದು ಉದಾಹರಣೆಗೆ ತೆಗೆದುಕೊಂಡು ಬಿಡಿಸ್ಕೊಂಡ್ ತಗೊಂಡ್ರಿ. ಸೊ ವರ್ಗ ಸಮೀಕರಣಕ್ಕೂ ಇದ ತೆಗೆದುಕೊಂಡಿದ್ದೆ ನಾನು, ಅದ ಪೂರ್ಣ ವರ್ಗಗೊಳಿಸೋದಲ್ಲ ಅದು ಅಂಥದ ಬೆಲೆ ಏನು ಮಾಡೋಣ ನಾವು ಮತ್ತು ನಾವು ಸೂತ್ರ ಸಹಾಯದಿಂದ ಬಿಡಿಸೋಣ. ಸೇಮ್ ಬರ್ತಾನೆ ಚೆಕ್ ಮಾಡೋಣಲ್ಲ, ಹಾಂ ಅದಕ್ಕೆ ಸೇಮ್ ಅಂತ ಲೆಕ್ಕ ಏನು ಮಾಡಿ ತೆಗೆದುಕೊಂಡಿದ್ದೇನೆ. ಸೊ ಇಲ್ಲಿ ಮಾಡೋಣ ಬೆಲೆಗಳನ್ನ ಬರ್ಕೋತವನು. ಎ is equal to A ಜಾಗದಾಗ ಯಾವ್ದೈತ್ರಿ ನೋಡ್ರಿ, ಇದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಎ ಜಾಗದಾಗ ಯಾವ್ದೈತಿ ಎರಡು ಐತಿ, ಬಿ ಜಾಗದಾಗ ಎಷ್ಟೈತಿ ಮೈನಸ್ ಏಳು ಐತಿ, ಸಿ ಅಂದ್ರೆ ಎಷ್ಟೈತಿ ಪ್ಲಸ್ ಮೂರು ಐತಿ. ಈ ಬೆಲೆ ಮಾಡುವ ಬರ್ಕೊಂಡ್ ಬಿಡ್ಬೇಕು ಇದಕ್ಕೆ ನಾ ಹೋಲಿಸಿದ್ರೆ, ಹೌದಾ, ಈ ಸಮೀಕರಣಕ್ಕೆ ಹೋಲಿಸಿದ್ರೆ A is equal to two, B is equal to minus seven, C is equal to three. So ಈಗ ಮಾಡೋಣ ಸೂತ್ರವನ್ನು ಹಚ್ಚೋಣ. ಸೂತ್ರ ಏನೈತ್ರಿ, x is equal to minus b plus or minus root of b square minus four a c divided by two a. So ಹೆಂಗೆ ತುಂಬ್ಕೊಂತ ಹೋಗೋದು ನೋಡ್ರಿ. So x is equal to minus ಇಲ್ಲಿ ಮೊದಲೈತಿ, ಬಿ ಅಂದ್ರೆ ಎಷ್ಟೈತ್ರಿ ಮತ್ತು ಮೈನಸ್ ಏಳು ಐತಿ, ಅದಕ್ಕೆ ಅದನ್ನ ಬ್ರಾಕೆಟ್ದಾಗ ಬರ್ಕೊಂಬಿಡೋಣ. Plus or minus root of b square, b ಅಂದ್ರೆ ಎಷ್ಟೈತಿ ಮೈನಸ್ ಏಳು ಐತಿ, ಸೊ ಮೈನಸ್ ಏಳು ಸ್ಕ್ವೇರ್ ಮೈನಸ್ ಫೋರ್ ಎ ಅಂದ್ರೆ ಎಷ್ಟೈತಿ ಎರಡು ಐತಿ, ಅದನ್ನ ಬ್ರಾಕೆಟ್ದಾಗ. ಸಿ ಅಂದ್ರೆ ಎಷ್ಟೈತಿ ಅದು ಮೂರು ಐತಿ. ಓಕೆ, ಗುಣಾಕಾರ ರೂಪದಾಗ ಐತಿ, ಡಿವೈಡೆಡ್ ಬೈ ಟು ಎ ಅಂದ್ರೆ ಎಷ್ಟೈತಿ ಎರಡು ಐತಿ, ಅದನ್ನು ಕೂಡ ಬರ್ಕೊಂಬಿಡೋಣ. ಸೊ ಈಗ ಏನು ಮಾಡೋಣ ಬಿಡಿಸ್ಕೊಂತ ತೊಗೊಂಡ್ರಿ. ಇಲ್ಲಿ minus into minus plus plus ಏಳು plus or minus root of b square minus ಏಳು ಸ್ಕ್ವೇರ್ ಬೆಲೆ ಎಷ್ಟು ರೀ ನಲ್ವತ್ತೊಂಬತ್ತು, ಏಳು ನಲ್ವತ್ತೊಂಬತ್ತು ಮೈನಸ್ ನಾಲ್ಕು ಎರಡಲೆ ಎಂಟು, ಎಂಟು ಮೂರಲೆ ಇಪ್ಪತ್ತ ನಾಲ್ಕು.
ಭಾಗಿಲೆ ಎರಡು ಎರಡಲೆ ನಾಲ್ಕು, ಹೌದಾ? ಮತ್ತು next so x is is equal to ಏಳು, ಹೌದಾ? Seven plus or minus root of ಹ್ಞೂ ನಲವತ್ತೊಂಬತ್ತು ಇಪ್ಪತ್ನಾಲ್ಕು ಕಳೆದ್ರೆ ಎಷ್ಟು ರೀ? ಇಪ್ಪತ್ತೈದು ಡಿವೈಡೆಡ್ ಬೈ ಫೋರ್. ಮತ್ತೇನು x is equal to plus seven plus or minus ಇಪ್ಪತ್ತೈದರ ವರ್ಗಮೂಲ ಎಷ್ಟು? ಅದೆಷ್ಟು ರೀ? ಐದು, ಹೌದಾ? ಭಾಗಿಲೆ ಎಷ್ಟಿದು? ನಾಲ್ಕು, ಹೌದಾ? ಸೊ ಏನು ಮಾಡೋಣ, ಒಮ್ಮೆ ಪ್ಲಸ್ ಇಟ್ಕೊಂಡು ಬರ್ನು, ಇನ್ನೊಂದೇನು ಮಾಡೋಣ ರೀ, ಮೈನಸ್ ಇಟ್ಕೊಂಡ ಬಿಡ್ಸೋಣ. ಒಮ್ಮೆ ಪ್ಲಸ್ ಇಟ್ಕೊಂಡು ಎಕ್ಸ್ is equal to ಏಳು ಪ್ಲಸ್ ಐದು ಭಾಗಿಲೆ ನಾಲ್ಕು. ಸೊ ಇನ್ನೊಂದು ಎಕ್ಸ್ is equal to ಏಳು ಮೈನಸ್ ಐದು ಭಾಗಿಲೆ ನಾಲ್ಕು, ಹೌದಾ? ಸೊ ಇಲ್ಲಿ ಬತ್ತು ಎಕ್ಸ್ is equal to ಏಳು ಐದು ಕುಡಿಸಿರಷ್ಟು ಹನ್ನೆರಡು, ಹನ್ನೆರಡು ಭಾಗಿಲೆ ಎಷ್ಟು? ನಾಲ್ಕು, ನಾಲ್ಕು ಒಂದು ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು. ಸೊ ಎಕ್ಸ್ is equal ಎಷ್ಟು ಬತ್ತು? ಮೂರು ಬತ್ತು. ಇಲ್ಲಿ ಹಂಗೆ ಬಿಡಿಸೋಣ. ಎಕ್ಸ್ is equal to ಏಳ್ದ ಐದು ಕಳೆದ್ರಷ್ಟ ಎರಡು, ಎರಡು ಭಾಗಿಲೆ ನಾಲ್ಕು, ಎರಡು ಒಂದು ಎರಡು, ಎರಡು ಎರಡಲೆ ನಾಲ್ಕು. ಸೊ ಎಕ್ಸ್ is equal ಎಷ್ಟು ಬತ್ತು? ಒನ್ ಬೈ ಟು, ಒಂದು ಭಾಗಿಲೆ ಎರಡು ಬತ್ತು. ಸೊ ಇದೇ ನಮ್ಮದು ಸೂತ್ರದ ಸಹಾಯದಿಂದ ಏನಾಯ್ತು ನಮ್ದು, ನಾವು ವರ್ಗಮೂಲ ಏನು ಮಾಡಿದೀವಿ, ಕಂಡು ಹಿಡ್ದೇವಿ, ಹೌದಾ? ಸೇಮ್ ಅದೇ ರೀತಿಯಾಗಿ ನಾವೇನು ಮಾಡಿದ್ದು, ಪೂರ್ಣ ವರ್ಗಗೊಳಿಸೋದ್ರ ಮೂಲಕ ಏನು ಮಾಡಿದ್ದು, ಬಿಡಿಸಿದ್ದು. ಇಲ್ಲಿ ನಿಮ್ಗೆ ಕನ್ಫ್ಯೂಷನ್ ಆದ್ರೆ ಮತ್ತೊಮ್ಮೆ ಹೇಳಿರ್ತೀನಿ. ಕೊಟ್ಟಿರುವಂತಹ ವರ್ಗ ಸಮೀಕರಣವನ್ನು ಎಕ್ಸ್ ಇದ್ದದ್ದು ಒಂದು ಕಡೆ ಬರ್ಕೊಂಡು, ಆಮೇಲೆ ಸ್ಥಿರಾಂಕ ಇದ್ದು ಒಂದು ಕಡೆ ಬರ್ಕೊಂಡ್ಬಿಡೋದು, ಸಮೀಕರಣ ಒಂದು ಮಾಡೋದು. ಮೂರನೇ ಪದನ ಕಂಡುಹಿಡಿದು ಅದಕ್ಕೆ ಇದು ಸೂತ್ರ ಹಚ್ಚಿಬಿಟ್ರಿ, ಒನ್ ಬೈ ಟು ಎಕ್ಸ್ನ ಸಹಗುಣಕ ಬ್ರಾಕೆಟ್ ಸ್ಕ್ವೇರ್ ಅಂತೇಳಿ. ಸೊ ಒನ್ ಬೈ ಟು ಎಕ್ಸ್ನ ಸಹಗುಣಕ ಮೈನಸ್ ಒನ್ ಬೈ ಟು ತುಂಬಿ ಅದ್ರ ಸ್ಕ್ವೇರ್ ಮಾಡ್ಕೊಂಬಿಡ್ರಿ. ಈ ಬೆಲೆ ಏನೇನು ಮಾಡ್ರಿ, ಈ ಸಮೀಕರಣ ಎರಡೂ ಕಡೆಗೆ ಹಚ್ಚ್ರಿ. ಎರಡು ಕಡೆ ಹಚ್ಚಿದ ಕೂಡಲೇ ಅದು ಈ ರೀತಿ ಆಗ್ತದೆ. ಸೊ ಇದು ಯಾವ ರೂಪದಾಗೈತಿ ಈಗ, A minus B whole square ರೂಪದಾಗೈತಿ. So A ಇಲ್ಲಿ ಬರ್ದೇನಿ, ಇದ್ರ ವರ್ಗಮೂಲಗಳು ಇಲ್ಲಿ ಬರೆದು ಬರೆಯೋದು ಆಯ್ತಾ, ಅಂದ್ರೆ ಬಿ ಅದು ಸೆವೆನ್ ಬೈ ಫೋರ್, ಸ್ವಲ್ಪ ಮಿಸ್ಟೇಕ್ ಐತೆ, ಅದು ಫೋರ್ ಅಂತ ಇಟ್ಕೊಂಡಿರ್ಬೇಕು. ಇವಾಗ ಬರ್ಕೊಂಡು ಎರಡು ಕಡೆಗೆ ಮಾಡಿದಾಗ ಇದು ಈ ರೀತಿಯಾಗಿ ಇದನ್ನು ಬಿಡಿಸ್ಕೊಂತ ಹೋದಾಗ ಅಲ್ಲೂ ಕೂಡ ನಮ್ದು ಬೆಲೆ ಬಂದಿತ್ತು ತ್ರೀ ಮತ್ತು ಒನ್ ಬೈ ಟು ಬಂದಿತ್ತು. ಅದು ಒಂದು ಲೆಕ್ಕವನ್ನು ವರ್ಗ ಸಮೀಕರಣ ಕೊಡೋ ಮೂಲಕ ಬಿಡಿಸಿದ ಕೂಡಲೇ ಸೇಮ್ ಬೆಲೆ ಬಂದವು, ಸೂತ್ರದ ಮೂಲಕ ಬಿಡಿಸಿದ ಕೂಡಲೇ ಕೂಡ ಏನ್ ಬಂದವು, ಸೇಮ್ ಬೆಲೆ ನಮ್ಮ ಇಲ್ಲಿ ಬಂದವು. ಓಕೆ, ಸೊ ಇದರ ಮುಂದಿನ ಮಾಹಿತಿಯನ್ನು ಏನು ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ.